ಆನೇಕಲ್ ಕಾರ್ಮಿಕ ಸಂವಾದ ಕಾರ್ಯಕ್ರಮ ಆಯೋಜನೆ. ಕಾರ್ಯಕ್ರಮಕ್ಕೆ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಆಗಮನ. ಬೊಮ್ಮಸಂದ್ರ ಜಿಗಣಿ ರಸ್ತೆಯಲ್ಲಿರುವ ಖಾಸಗಿ ಫ್ಯಾಕ್ಟರಿಯಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮ. ನೂತನ ಕಾರ್ಮಿಕ ಸಂಹಿತೆಗಳ ಬಗ್ಗೆ ಸಚಿವರಿಂದ ಕಾರ್ಮಿಕರಿಗೆ ಮಾಹಿತಿ. ಮಹಿಳೆಯರ ರಕ್ಷಣೆ ಕುರಿತು ಮಹಿಳೆಯರಿಗೆ ಅರಿವು ಮೂಡಿಸಿದ ಶೋಭಾ ಕರಂದ್ಲಾಜೆ. ಸಾವಿರಾರು ಮಂದಿ ಕಾರ್ಮಿಕರು ಕಾರ್ಯಕ್ರಮದಲ್ಲಿ ಭಾಗಿ. ಕಾರ್ಯಕ್ರಮದ ನಂತರ ಆನೇಕಲ್ನ ಇಎಸ್ಐ ಆಸ್ಪತ್ರೆ ಕಾಮಗಾರಿ ವೀಕ್ಷಣೆ.
ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳ ನಂತರ ಈ ದೇಶಕ್ಕೆ ನಮ್ಮದೇ ಆದಂಥ ಒಂದು ಆತ್ಮನಿರ್ಭರ ಕಾರ್ಮಿಕರ ಕಾಯ್ದೆ ಜಾರಿಗೆ ಬಂದಿದೆ ಮೊನ್ನೆ ನವೆಂಬರ್ ಇಪ್ಪತ್ತೊಂದನೇ ತಾರೀಕು. ಕಳೆದ ಹಲವಾರು ವರ್ಷಗಳ ಚರ್ಚೆ, ಅಪೇಕ್ಷೆ, ಕಾರ್ಮಿಕ ಸಂಘಟನೆಗಳ ಅಪೇಕ್ಷೆ ಇವತ್ತೆಲ್ಲರೂ ಇತ್ತು. ನಮ್ಮತನದ ಒಂದು ಭಾರತೀಯತೆಯ ಕಾರ್ಮಿಕ ಕಾಯ್ದೆ ಜಾರಿಗೆ ಬರಬೇಕು, ಬ್ರಿಟಿಷರ ಕಾಲದ ಕಾಯ್ದೆ ನಮಗೆ ಬೇಡ ಅನ್ನುವಂಥ ಅಪೇಕ್ಷೆ ಇತ್ತು. ಅದನ್ನು ನಾವು ನರೇಂದ್ರ ಮೋದಿಯವರ ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ ಚರ್ಚೆಯನ್ನ ಮಾಡಿ ಮಾಡಿ ಬೇರೆ ರಾಜ್ಯಗಳ ಜೊತೆ, ಟ್ರೇಡ್ ಯೂನಿಯನ್ಸ್ ಜೊತೆ, ಕಾರ್ಮಿಕರ ಜೊತೆ, ಇಂಡಸ್ಟ್ರಿಯವರ ಜೊತೆ ಚರ್ಚೆ ಮಾಡಿ ಇವತ್ತು ಕಾರ್ಮಿಕ ಕಾಯ್ದೆಯನ್ನು ಜಾರಿಗೆಗೊಳಿಸಿದೆ. ಎಲ್ಲ ರಾಜ್ಯಗಳಲ್ಲಿ ಕೂಡ ಇದಕ್ಕೊಂದು ಸಹಮತಿ ಸಿಗ್ತಾ ಇದೆ. ನಾವು ಬೇರೆ ಬೇರೆ ರಾಜ್ಯಗಳಿಗೆ ಸಭೆ ಮಾಡೋಕ್ಕೆ ಕೂಡ ಹೋಗ್ತಾ ಇದ್ದೀವಿ. ಅಲ್ಲಿಯ ಲೋಕಲ್ ಅಧಿಕಾರಿಗಳ ಜೊತೆ, ರಾಜ್ಯದ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ. ಎಲ್ಲ ರಾಜ್ಯಗಳ ಮಂತ್ರಿಗಳ ಜೊತೆ, ಕಾರ್ಮಿಕ ಸಚಿವರ ಜೊತೆ ನಾಲ್ಕು ನಾಲ್ಕು ಬಾರಿ ಡೆಲ್ಲಿಗೆ ಕರೆದು ಅವರನ್ನು ಸಭೆ ಮಾಡಿಸಿದ್ದೀವಿ. ಅದಕ್ಕೆ ಇದು ಎಲ್ಲರಿಗೂ ಅನುಕೂಲ ಆಗಬೇಕು. ಭಾರತ ಆತ್ಮನಿರ್ಭರ ಆಗುವಂಥ ದೃಷ್ಟಿಯಿಂದ ಕಾರ್ಮಿಕರ ಕಾಯ್ದೆಯ ಬದಲಾವಣೆ ಅಗತ್ಯ ಇತ್ತು, ಇವತ್ತಾಗಿದೆ. ನಾವು ಬೇರೆ ಬೇರೆ ಜಾಗದಲ್ಲಿ ಇದರ ಕಾರ್ಮಿಕರಿಗೆ ಮಾಹಿತಿಯನ್ನು ಕೊಡಬೇಕು, ಇಂಡಸ್ಟ್ರಿಯವರಿಗೆ ಮಾಹಿತಿಯನ್ನು ಕೊಡಬೇಕು, ಕಾರ್ಮಿಕ ಸಂಘಗಳಿಗೆ ಮಾಹಿತಿ ಕೊಡಬೇಕು ಅನ್ನುವಂಥ ಅಪೇಕ್ಷೆ ಇದೆ ಪ್ರಧಾನಿ ಅವರದು. ಅದಕ್ಕೆ ಇವತ್ತು ನಾನು ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಬಂದಿದ್ದೀನಿ, ಬಹಳ ಖುಷಿಯಾಗಿದೆ. ಇಲ್ಲಿ ಕೂಡ ಕಾರ್ಮಿಕರು ಬೇರೆ ಬೇರೆ ಭಾಷೆಯ, ಬೇರೆ ಬೇರೆ ರಾಜ್ಯಗಳ, ಬೇರೆ ಬೇರೆ ಜಿಲ್ಲೆಗಳ, ನಮ್ಮ ರಾಜ್ಯದ ಹಲವಾರು ಜಿಲ್ಲೆಗಳ ಕಾರ್ಮಿಕರು ಕೂಡ ಇಲ್ಲಿ ಸೇರಿದ್ದಾರೆ. ಇವರೆಲ್ಲರಿಗೂ ಕೂಡ ಅವರವರ ಭಾಷೆಯಲ್ಲಿ ಕಾರ್ಮಿಕ ಕಾಯ್ದೆಯನ್ನ ಅರ್ಥ ಮಾಡುವಂಥ ದಿಕ್ಕಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತೀವಿ. ಈ ಪ್ರಯತ್ನ ಮುಂದುವರಿಯುತ್ತೆ. ಮುಂದಿನ ತೊಂಬತ್ತು ದಿನಗಳ ತನಕ ಕಾರ್ಮಿಕ ಕಾಯ್ದೆಯಲ್ಲಿ ಏನಾದರೂ ಬದಲಾವಣೆ ಬೇಕು, ವ್ಯತ್ಯಾಸ ಇದೆ ಅಂದ್ರೆ ಅದನ್ನ ಅದಕ್ಕೆ ಅರ್ಜಿ ಸಲ್ಲಿಸಕ್ಕೆ ಕೂಡ ಅವಕಾಶವನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಇದಕ್ಕೆ ಎಲ್ಲರೂ ಕೂಡ ಸಲಹೆಯನ್ನ ಕೊಡ್ಬೋದು ಅನ್ನುವಂಥ ಪ್ರಾರ್ಥನೆಯನ್ನ ನಾನು ಎಲ್ರಿಗೆ ಮಾಡ್ತಾ ಇದ್ದೀನಿ.
ಮೇಡಮ್, ಕಲಾಪದಲ್ಲಿ ಕಲಾಪದಲ್ಲಿ ರಾಜ್ ರಾಜ್ಯಪಾಲರಿಗೆ ಭಾಷಣ ಮಾಡ್ಬೇಕಂತ ಸಂದರ್ಭದಲ್ಲಿ ಇಂಥ ಇದಿಂಥದ ಭಾಷಣ ಮಾಡ್ಬೇಕಂತ ಬರ್ಕೊಟ್ಟಿರುವಂಥದ್ದು, ಇದಕ್ಕೆ ಗೊಂದಲ
ಮೇಡಮ್, ವಿರೋಧ ಪಕ್ಷಗಳು ಅಲ್ಲ
ರಾಜ್ಯ ಸರ್ಕಾರ.
ಸೃಷ್ಟಿಯಾಗಿದೆ ಕಲಾಪ.
ಇವತ್ತು ರಾಜ್ಯ ಸರ್ಕಾರಕ್ಕೆ ಅಥವಾ ಸಂವಿಧಾನಕ್ಕೆ ಒಂದು ಕರಾಳ ದಿನ. ಯಾವುದೇ ರಾಜ್ಯದಲ್ಲಿ ರಾಜ್ಯಪಾಲರ ಪದವಿ ಅದು ಸಂವಿಧಾನಾತ್ಮಕ ಪದವಿ, ಅದಕ್ಕೆ ಅಪಮಾನ ಮಾಡುವಂಥದ್ದನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಕಾಂಗ್ರೆಸ್ ಸರ್ಕಾರ ಯಾವುದನ್ನು ಕೂಡ ಅಧ್ಯಯನ ಮಾಡದೆ ಇವತ್ತು ಇಲ್ಲಿರುವಂಥ ಬಜೆಟಿನ ಸಂದರ್ಭದಲ್ಲಿ ಬಜೆಟ್ಗೆ ಪೂರ್ವವಾಗಿ ಜಂಟಿ ಸದನವನ್ನ ಕರೆದು ರಾಜ್ಯಪಾಲರನ್ನ ಕರೆಸಬೇಕಾಗಿತ್ತು. ಆದರೆ ಒತ್ತಡಪೂರ್ವಕವಾಗಿ ಇವತ್ತು ಆ ವಿಶೇಷ ಅಧಿವೇಶನಕ್ಕೆ ರಾಜ್ಯಪಾಲರನ್ನ ಕರೆಸಿ ಅವಮಾನವನ್ನ ಮಾಡಿದೆ. ಇದನ್ನ ಈ ರಾಜ್ಯದ ಜನ ಒಪ್ಪಲ್ಲ ಮತ್ತು ದೇಶದ ಸಂವಿಧಾನ ಇದಕ್ಕೆ ಒಪ್ಪಲ್ಲ. ಅದಕ್ಕಾಗಿ ಬಹಳ ಪ್ರಮುಖ ಲೀಡರ್ಸು ಬಿ ಕೆ ಹರಿಪ್ರಸಾದ್ ಅಂತ ಹಿರಿಯ ನಾಯಕರು ಕೂಡ ರಾಜ್ಯಪಾಲರಿಗೆ ಅಪಮಾನ ಮಾಡಿರುವಂಥದ್ದು ನಮ್ಮೆಲ್ಲರಿಗೆ ದುಃಖ ತಂದಿದೆ ಮತ್ತು ಇದು ಸಂವಿಧಾನಕ್ಕೆ ಆದಂಥ ಅಪಮಾನ.
ಮೇಡಮ್, ಕಾರ್ಮಿಕರು.